ಪಾಕಿಸ್ತಾನ ಒಳಗ nuclear radiation ಉಂಟಾಗೈತೆ ಅಂತೇಳಿ ಒಂದು ಹೊಸ ಸುದ್ದಿಯನ್ನ ಪಾಕಿಸ್ತಾನದವ್ರು ಹಬ್ಸಿದಾರು. ಹಾಗಿದ್ದಾಗ ಒಂದು ವೇಳೆ ಪಾಕಿಸ್ತಾನ nuclear radiation ಉಂಟಾಗಿದ್ರ ಡಬ್ಲ್ಯೂ ಎಚ್ ದವರ ಅಂದ್ರ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ದವರ ಇನ್ನೂ ಯಾಕೆ ಪಾಕಿಸ್ತಾನಕ್ಕೆ ಹೋಗಿಲ್ಲ ಅನ್ನೋ ಪ್ರಶ್ನೆ ಕೂಡ ಉಂಟಾಗೈತಿ. ಆ ನಂತರ ಒಂದು ವೇಳೆ ಅಲ್ಲಿ ಏನರ nuclear radiation ಏನರ ಉಂಟಾಗಿದ್ರ ಹೊರ ಅಂದ್ರ ಏನ ನೆರೆಹೊರೆಯ ರಾಷ್ಟ್ರಗಳದಲ್ಲ ಅಲ್ಲೆಲ್ಲ ಒಂದು ಭದ್ರತೆಯನ್ನ ಮೂಡಿಸ್ಬೇಕಾಗೈತಿ. ಅದು ಕೂಡ ಅದು ಆಗಿಲ್ಲ. ಆನಂತರ ಸುಳ್ಳು ಹೇಳ್ತಾರು nuclear radiation ಪಾಕಿಸ್ತಾನದಾಗ ಉಂಟಾಗೈತಿ. ಏನ ಭಾರತದವರ ಒಂದಷ್ಟು ಅಟ್ಯಾಕ್ಗಳು ಮಾಡ್ರ ಮಾಡಿರಲ್ಲ, ಅದರ ಅಟ್ಯಾಕ್ಗಳ ಸಂಬಂಧ ಒಂದಷ್ಟು ಕಡೆ nuclear radiation ಉಂಟಾಗುವ ಮೂಲಕ ಪಾಕಿಸ್ತಾನದಾಗ ಅನೇಕ ರೀತಿಯ ಕಾಯಿಲೆಗಳು ಹರಡತಾವ ಅಂತೇಳಿ ನ್ಯೂಸ್ ಈಗ ಸದ್ಯದಾಗ ಐತಿ. ಬಟ್ ಯಾಸ್ ನೋಡ್ರಿ ನಾವು ಇದನ್ನ ಒಂದ್ ಇದ್ರೊಳಗ ಒಂದ್ ಇದೇನು ಫೇಕ್ ನ್ಯೂಸ್ ಅನ್ಸಾಯ್ತಿ. ಯಾವ ಕಾರಣಕ್ಕೆ ಫೇಕ್ ನ್ಯೂಸ್ ಅನ್ಸಾಯ್ತಂದ್ರ, ಒಂದ್ ವೇಳೆ ಅಲ್ಲಿ ಏನಾರ nuclear radiation ಉಂಟಾಗಿದ್ರ ಈಗ ಡಬ್ಲ್ಯೂ ಎಚ್ ಓದವರಾಗ್ಲಿ, ಬೇರೆ ಬೇರೆ ಆರ್ಗನೈ ಏನು ಅದಾರಲ್ಲ ಆರ್ಗನೈಸೇಷನ್ದವ್ರಾಗ್ಲಿ, ಮತ್ತು ಅನೇಕ ಹೆಲ್ತ್ ಕೇರ್ದವ್ರಾಗ್ಲಿ ಎಲ್ಲರೂ ಅಲ್ಲಿ ಪಾಕಿಸ್ತಾನದಾಗ ಇರ್ತಿರು. ಆನಂತರ ಅಮೇರಿಕಾದವ್ರಾಗ್ಲಿ, ರಷ್ಯಾದಾಗ, ಇವರು ಮೇನ್ ಮೇನ್ ಏನು ಬ್ರಾಂಚ್ಗಳದಾವಲ್ಲ ಅವರೆಲ್ಲ ಈಗ ಪಾಕಿಸ್ತಾನದಾಗ ಇರ್ತಿರು. ಬಟ್ ಯಾರೂ ಇಲ್ಲ. ಮತ್ತು ಪಾಕಿಸ್ತಾನದಾಗ ಅಮೇರಿಕಾದವ್ರ ವಿಮಾನ ಒಂದು ಕಂಡು ಬಂತಂತೇಳಿ ಅದು ಒಂದು ನ್ಯೂಸ್ ಐತಿ. ಅದಕ್ಕೆ ಕಾರಣ ಏನಂತ ಹೇಳ್ಬೋದು ಅಂದ್ರೆ, ಒಂದು ವೇಳೆ ಏನರ ಪಾಕಿಸ್ತಾನದವ್ರು ಇವ್ರು ಏನಾರ ನ್ಯೂಕ್ಲಿಯರ್ ಸಪ್ಲೈ ಮಾಡ್ಕೋತಿರ್ತಾರೋ ಅದ್ರ ಸಂಬಂಧ ಏನಾರ ಅಮೇರಿಕಾದವ್ರ ಇವ್ರ ಮ್ಯಾಗ ಆಲ್ವೇಸ್ ಕಣ್ಣಿಟ್ಟಿರ್ತಾರೋ ಅದ್ರ ಸಂಬಂಧ ಏನಾರ ಅಡ್ಡಾಡಿರ್ಬೋದು ಆ ವಿಮಾನ. ಅದನ್ನ ಬಿಟ್ಟು ಇದಕ್ಕೆ ರೇಡಿಯೇಷನ್ ಕಾರಣ ಅಂತಾನು ಹೇಳಕ್ ಆಗೋದಿಲ್ಲ. ಮತ್ತು ಇದನ್ನ ಏನರ ಅಕಸ್ಮಾತ್ ಆಗಿರ ಹಂಗೇನ್ರ ಈಗ ಭಾರತದ ಏನು ಗಡಿ ಜಮ್ಮು ಮತ್ತು ಪಂಜಾಬ್ ಆಗಲಿ ಈ ಥರ ಗಡಿ ವಿಭಾಗದೊಳಗ ಎಲ್ಲ ಕಡೆ ಒಂದು ಹೆಲ್ತ್ ಭದ್ರತೆಯನ್ನ ಮೂಡಿಸ್ಬೇಕಾಗಿರ್ತಿತ್ತು. ಬಟ್ ಅದು ಆಗಿಲ್ಲ. ಆದ್ದರಿಂದ ಇದು ನ್ಯೂಸ್ ಒಂದು ಫೇಕ್ ಅನ್ಸೈತಿ. ಮತ್ತು ಏನ ಅಲ್ಲಿ ಪಾಕಿಸ್ತಾನದಾಗ ವಾಮಿಟಿಂಗ್ ಆಗಲಿ, ಜ್ವರ ಆಗಲಿ, ಬೇರೆ ಬೇರೆ ಒಂದೊಂದು ಕಾಯಿಲೆಗಳು ಹರಡತಾವ ಅಂತೇಳಿ ನ್ಯೂಸ್ ಐತಿ. ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮ್ ಒಳಗದು ಅಲ್ಲೆಲ್ಲ ಕಾಯಿಲೆಗಳು ಹರಡತಾವ ಅಂತೇಳಿ. ಅದಕ್ಕೆ ಕಾಯಿಲೆಗಳು ಹರಡತಿರ್ಬೋದು, ಬಟ್ ಅದಕ್ಕೆ ನ್ಯೂಕ್ಲಿಯರ್ ಏನು ರೇಡಿಯೇಷನ್ ಅಂತೇಳಿ ಹೇಳಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ಅದು ಆಗಕ್ಕೆ ಚಾನ್ಸಸ್ ಕಡಿಮೆ ಐತಿ, ಆಗಿರೋ ಬೇರೆ ಬೇರೆ ಇರ್ತಿತ್ತು. ಆ ನಂತರ ಪಾಕಿಸ್ತಾನಕ್ಕೆ ಮತ್ತು ಬಲೂಚಿಸ್ತಾನ ನೋಡಿರ್ಬೋದು ನೀವು, ಸಪ್ರೇಟ್ ಹಾಕದ್ ನಾವು ಇಂಡಿಪೆಂಡೆಂಟ್ ಅಂತ ಘೋಷಣೆ ಮಾಡ್ಕೊಂಡಾರು. ಇದು ಒಂದು ದೊಡ್ಡ ಮಟ್ಟದ ಹೊಡೆತವನ್ನ ಪಾಕಿಸ್ತಾನ ಕೊಡ್ತೈತಿ. ಇದರಿಂದ ಅವರಿಬ್ಬರ ನಡುಕಿನ ಒಂದು ದ್ವೇಷನೂ ಕೂಡ ಹೆಚ್ಚಾಗಿರ್ತೈತಿ. ಮತ್ತು ಬಲೂಚಿಸ್ತಾನಕ್ಕೆ ಸಪೋರ್ಟ್ ಮಾಡೋದು ಇಂಡಿಯಾದ ಕರ್ತವ್ಯನೋ ಏನು ಅಲ್ಲೋ ಅಂತೇಳಿ ಒಂದು ಡೌಟ್ ಕೂಡ ಐತಿ. ಅವ್ರಿಗೆ ಸಪೋರ್ಟ್ ಮಾಡ್ಬೋದಾ ಏನು ಬೇಡ ಅಂತೇಳಿ ಗುರ್ತಿಲ್ಲ. ಒಂದು ವೇಳೆ ಅವ್ರಿಗೆ ಸಪೋರ್ಟ್ ಮಾಡೋದು ಏನು ಮಾಡಬೇಕಾ ಅಥವಾ ಬೇಡ ಅಂತ ಕಾಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಜನ ಏನು ನಿಮ್ಮ ಒಪಿನಿಯನ್ ಏನೈತೆ ಅಂತೇಳಿ ನಮಗೂ ಕೂಡ ತಿಳಿದೈತಿ. ಆನಂತರ ಇದಾಗಿತ್ತು ಇಂದಿನ ಪ್ರೆಸೆಂಟ್ ನ್ಯೂಸ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್. ಮತ್ತು ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ.